ಈ ವರ್ಷದ ಸೆಪ್ಟೆಂಬರ್ ತಿಂಗಳಲ್ಲಿ ಬುಧ ಗ್ರಹನು ತನ್ನ ರಾಶಿಯನ್ನು ಬದಲಾಯಿಸುವ ಮೂಲಕ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ. ಬುಧನ ಈ ರಾಶಿ ಬದಲಾವಣೆಯಿಂದಾಗಿ ನಾಲ್ಕು ರಾಶಿಗೆ ಸೇರಿದ ಜನರ ಅದೃಷ್ಟದ ದಿನಗಳು ಆರಂಭವಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಬುಧ ಗ್ರಹದ ದೊಡ್ಡ ರಾಶಿ ಬದಲಾವಣೆಯಾಗತ್ತೆ. ಈ ಅವಧಿಯಲ್ಲಿ ಗ್ರಹಗಳ ರಾಜಕುಮಾರನಾದ ಬುಧನು ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಬುಧ ಗ್ರಹನು ಬುದ್ಧಿವಂತಿಕೆ, ವ್ಯಾಪಾರ ಮತ್ತು ಮಾತನ್ನು ಪ್ರತಿನಿಧಿಸುವ ಗ್ರಹವಾಗಿದೆ. ಬುಧ ಗ್ರಹದ ಈ ಸಂಚಾರ ವಿಶ್ ಬಹಳ ವಿಶೇಷವಾಗಿರುತ್ತೆ. ಯಾಕಂದರೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಕೆಲವು ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಉತ್ತಮ ಅವಕಾಶ ನಿಮಗೆ ಸಿಗತ್ತೆ. ಈ ಸಮಯ ಸಾಕಷ್ಟು ಅದೃಷ್ಟಶಾಲಿಯಾಗಿರುತ್ತೆ ಮತ್ತು ಉತ್ತಮ ಯೋಗಗಳ ನಿರ್ಮಾಣವಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಹದಿನೆಂಟರಂದು ಬುಧನು ಕಟಕ ರಾಶಿಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಆರಂಭಿಸಲಿದ್ದಾನೆ. ಇದರ ನಂತರ ಬುಧಗ್ರಹನು ಆಗಸ್ಟ್ ತಿಂಗಳಲ್ಲಿ ಸಿಂಹ ರಾಶಿಯಲ್ಲಿ ಚಲಿಸ್ತಾನೆ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಬುಧ ಗ್ರಹದ ಈ ಪ್ರಭಾವವನ್ನು ಎಲ್ಲ ರಾಶಿಗಳ ಸೇರಿದ ಜನರ ಮೇಲೆ ನಾವು ನೋಡಬಹುದಾದರೂ ಕೆಲವು ರಾಶಿಗೆ ಸೇರಿದ ಜನರಿಗೆ ಈ ಸಂದರ್ಭದಲ್ಲಿ ಬಹಳ ಹೆಚ್ಚಿನ, ಅತ್ಯಂತ ಹೆಚ್ಚಿನ ಶುಭ ಫಲಗಳ ಪ್ರಾಪ್ತಿಯಾಗತ್ತೆ. ಯಾವ್ಯಾವ ರಾಶಿ ನೋಡ್ತಾ ಹೋಗೋಣ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಬುಧ ಗ್ರಹದ ರಾಶಿ ಬದಲಾವಣೆ ಬಹಳ ವಿಶೇಷವಾಗಿರುತ್ತೆ. ಈ ಅವಧಿಯಲ್ಲಿ ಮಿಥುನ ರಾಶಿಗೆ ಸೇರಿದ ಜನರಿಗೆ, ವ್ಯಾಪಾರವನ್ನು ಮಾಡುವಂಥ ಜನರಿಗೆ ಹೆಚ್ಚಿನ ಲಾಭ ದೊರಕುತ್ತೆ. ಬುಧನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಚಲಿಸುವ ಕಾರಣದಿಂದಾಗಿ ನಿಮಗೆ ಮನೆ, ವಾಹನ ಇತ್ಯಾದಿಗಳನ್ನು ಖರೀದಿಸುವ ಯೋಗ ಕೂಡ ದೊರಕಲಿದೆ. ಕನ್ಯಾ ರಾಶಿಯಲ್ಲಿ ಚಲಿಸಲಿರುವ ಬುಧನಿಂದಾಗಿ ವ್ಯಾಪಾರವನ್ನು ಮಾಡುವ ಮಿಥುನ ರಾಶಿಗೆ ಸೇರಿದ ಜನರಿಗೆ ಇನ್ನೂ ಹೆಚ್ಚಿನ ಧನ ಸಂಪತ್ತನ್ನು ಗಳಿಸಲು ಉತ್ತಮ ಅವಕಾಶಗಳು ಪ್ರಾಪ್ತಿಯಾಗ್ತವೆ. ಇದರಿಂದಾಗಿ ಅತ್ಯಂತ ಹೆಚ್ಚು ಲಾಭವನ್ನು ಗಳಿಸ್ತೀರಿ. ಈ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ, ವ್ಯವಹಾರ ಮತ್ತು ವೈಯಕ್ತಿಕ ಜೀವನಗಳ ನಡುವೆ ಉತ್ತಮ ಸಮತೋಲನವನ್ನು ಹೊಂದುತ್ತಾರೆ. ಒಟ್ಟಾರೆಯಾಗಿ ಬುಧನ ಈ ಚಲನೆ ನಿಮಗೆ ಅತ್ಯಂತ ಶುಭ ಸಮಯವನ್ನು ಕೊಡುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರಿಗೆ ಕನ್ಯಾ ರಾಶಿಯಲ್ಲಿ ಚಲಿಸಲಿರುವ ಬುಧನಿಂದಾಗಿ ಹಳೆಯ ಹೂಡಿಕೆಗಳಿಂದ ಮತ್ತು ಧನಲಾಭದಿಂದ ಸಾಕಷ್ಟು ಧನವೃದ್ಧಿಯಾಗುವ ಯೋಗ ಸಿಗತ್ತೆ. ಈ ಸಿಂಹರಾಶಿಗೆ ಸೇರಿದ ಜನರಿಗೆ ಬುಧನ ರಾಶಿ ಬದಲಾವಣೆ ಅವಧಿ ಅನ್ನುವಂಥದ್ದು ಬಹಳ ಸುವರ್ಣ ಯುಗದ ಆರಂಭವನ್ನು ಸೂಚಿಸುತ್ತೆ. ಈ ಸಮಯದಲ್ಲಿ ಸಿಂಹರಾಶಿಗೆ ಸೇರಿದ ಜನರ ವಿರೋಧಿಗಳ ಸಂಖ್ಯೆ ಕಡಿಮೆಯಾಗುತ್ತೆ ಮತ್ತು ವ್ಯಾಪಾರವನ್ನು ಮಾಡುವಂಥ ಜನರು ಅತ್ಯುತ್ತಮವಾದ ಅವಕಾಶಗಳನ್ನು ಈ ಸಂದರ್ಭದಲ್ಲಿ ಪಡಿತಾರೆ ಸಿಂಹರಾಶಿಯವರು. ಇದರಿಂದಾಗಿ ನಿಮ್ಮ ವ್ಯಾಪಾರದಲ್ಲಿ ಉತ್ತಮ ಯಶಸ್ಸು ಮತ್ತು ಅತ್ಯುತ್ತಮವಾದ ಸಾಧನೆಯನ್ನು ನೀವು ಕಾಣ್ತೀರಿ. ಇನ್ನು ಧನುರಾಶಿ. ಧನುರಾಶಿಗೆ ಸೇರಿದ ಜನರಿಗೆ ಬುಧನ ರಾಶಿ ಬದಲಾವಣೆ ಅವಧಿ ಅತ್ಯುತ್ತಮವಾಗಿರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಎಲ್ಲ ರೀತಿಯ ಅಡೆತಡೆಗಳೆಲ್ಲವೂ ದೂರವಾಗುತ್ತೆ. ವ್ಯಾಪಾರವನ್ನು ಮಾಡುವ ಧನುರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಆರ್ಥಿಕ ಲಾಭ ಸಿಗುತ್ತೆ ಮತ್ತು ನೀವು ಬೇರೆ ಯಾವುದಾದ್ರೂ ಹೊಸ ವ್ಯಾಪಾರವನ್ನು ಕೂಡ ಶುರು ಮಾಡೋದಕ್ಕೆ ಒಳ್ಳೆ ಟೈಮ್ ಇದು ಧನುರಾಶಿಯವರಿಗೆ. ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಿಸಿದಂತಹ ಧನುರಾಶಿಗೆ ಸೇರಿದ ಜನರಿಗೆ ಈ ಸಮಯ ಸಾಕಷ್ಟು ಉತ್ತಮವಾಗಿರುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಈ ಸಂದರ್ಭದಲ್ಲಿ ನೀವು ತಕ್ಕ ಪ್ರತಿಫಲವನ್ನು ಕೂಡ ಪಡೀತೀರಿ.
ಇನ್ನು ಕನ್ಯರಾಶಿ. ಕನ್ಯಾ ರಾಶಿಯವರಿಗೆ ಸೇರಿದ ಜನರಿಗೆ ನಿಮ್ಮದೇ ರಾಶಿಯಲ್ಲಿ ಚಲಿಸಲಿರುವ ಬುಧನಿಂದಾಗಿ ಸಾಕಷ್ಟು ಉತ್ತಮ ಫಲ ಸಿಗುತ್ತೆ. ಹಾಗೆ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ಶುಭ ಅವಧಿಯಲ್ಲಿ ಅನೇಕ ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗೋದ್ರಿಂದ ಹೆಚ್ಚಿನ ಲಾಭವನ್ನು ಗಳಿಸುವ ಯೋಗ ಸಿಗತ್ತೆ. ಹಾಗಾಗಿ ಈ ಅವಧಿಯಲ್ಲಿ ನೀವು ಕಠಿಣ ಪರಿಶ್ರಮ ಪಡೋದ್ರಿಂದ ನಿಮಗೆ ಶೀಘ್ರದಲ್ಲಿ ಅತ್ಯುತ್ತಮವಾದ ಫಲ ಸಿಗತ್ತೆ. ಬುಧನ ಈ ಸಂಚಾರದಿಂದ ಎಲ್ಲ ಪ್ರಕಾರದ ದುಃಖ ಮತ್ತು ಸಂಕಟಗಳು ದೂರವಾಗ್ತವೆ. ಬುಧ ಬುಧ ದೇವಸ್ಥಾನ ದೇವನ ಸ್ಥಾನ ನಿಮಗೆ ಅನೇಕ ಶುಭ ಫಲವನ್ನು ಕೊಡುತ್ತೆ ಬುಧನ ಸ್ಥಾನವನ್ನಂಥದ್ದು. ಹಾಗೆ ನಿಮಗೆ ಧನ ಮತ್ತು ಸಂಪತ್ತಿನಲ್ಲಿ ವೃದ್ಧಿಯಾಗತ್ತೆ. ಕನ್ಯರಾಶಿಯ ಜನರಿಗೆ ಈ ಅವಧಿಯಲ್ಲಿ ವಿವಾಹ ಯೋಗ ಕೂಡ ದೊರಕುವ ಸಾಧ್ಯತೆ ಕೂಡ ಇದೆ ಅವಿವಾಹಿತರಿಗೆ. ಮತ್ತು ನೀವು ಇಚ್ಛಿಸುವ ಸಂಗಾತಿ ನಿಮಗೆ ಸಿಗ್ತಾರೆ, ನೀವು ಅಂದುಕೊಂಡ ರೀತಿಯಲ್ಲೇ ಸಂಗಾತಿ ಸಿಗ್ತಾರೆ. ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಿದರೆ ನೀವು ವ್ಯವಹಾರದಲ್ಲಿ ಲಾಭವನ್ನು ಕಾಣ್ತೀರಿ, ಆದಾಯ ಹೆಚ್ಚಾಗುತ್ತೆ, ನಿಮ್ಮ ಎಲ್ಲ ಅಪೂರ್ಣವಾದ ಕೆಲಸಗಳು ಪೂರ್ಣಗೊಳ್ಳುತ್ತವೆ, ನಿಮ್ಮ ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ದೂರವಾಗ್ತವೆ. ಈ ಸಮಯದಲ್ಲಿ ನೀವು ವಿರೋಧಿಗಳಿಂದ ದೂರ ಇರ್ತೀರಿ, ಅದರಿಂದ ದೂರ ಇರೋದ್ರಿಂದ ಬಹಳ ಒಳ್ಳೆಯದು ಕೂಡ ಆಗತ್ತೆ. ಈ ನಾಲ್ಕು ರಾಶಿಯವರು ಮಿಥುನ ರಾಶಿ, ಸಿಂಹರಾಶಿ, ಧನುರಾಶಿ, ಕನ್ಯಾ ರಾಶಿ, ನಾಲ್ಕು ರಾಶಿಗೆ ಸೇರಿದ ಜನರ ಜನರಲ್ಲಿ ಅಂದರೆ ಈ ರಾಶಿ ನಿಮ್ಮದು ಒಂದಾಗಿದ್ದರೆ, ನಿಮ್ಮ ರಾಶಿಯೂ ಒಂದಾಗಿದ್ದರೆ, ಇದೇ ಸೆಪ್ಟೆಂಬರ್ನಲ್ಲಿ ತನ್ನ ರಾಶಿಯನ್ನು ಬದಲಾಯಿಸುವ ಬುಧನಿಂದಾಗಿ ನಿಮ್ಮ ಸುವರ್ಣ ಯುಗ ಕೂಡಲೇ ಆರಂಭ ಆಗ್ತಾ ಇದೆ. ಈ ಅವಧಿಯಲ್ಲಿ ನೀವು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಪೂರ್ಣಗೊಳ್ತವೆ. ಜೊತೆಗೆ ಪ್ರತಿಯೊಂದು ಕೆಲಸದಲ್ಲಿಯೂ ಯಶಸ್ಸು ಗಳಿಸುವ ಸಂಭ್ರಮ ಒಂದು ಸಂಭವ ಮತ್ತು ಸಾಕಷ್ಟು ವೃದ್ಧಿಯಾಗತ್ತೆ ಅಂತ ಹೇಳ್ಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.